ಕೇಂದ್ರ ಸರ್ಕಾರ ಉದ್ಯೋಗ ಖಾತ್ರಿ ಯೋಜನೆಯನ್ನು ದುರ್ಬಲಗೊಳಿಸುವ ಹುನ್ನಾರದಿಂದ ಮಹಾತ್ಮ ಗಾಂಧೀಜಿಯವರ ಹೆಸರನ್ನು ಬದಲಾಯಿಸಿ ವಿಬಿ ಜಿರಾಮ್ ಜಿ ಹೆಸರಿನಲ್ಲಿ ಹೊಸ ಶಾಸನ ತರಲು ಹೊರಟಿದೆ. ಇದನ್ನು ಖಂಡಿಸಿ ಡಿಸೆಂಬರ್ ಇಪ್ಪತ್ತಾರರಿಂದ ಮಂಡ್ಯ ಜಿಲ್ಲೆಯ ಎಲ್ಲಾ ಗ್ರಾಮ ಪಂಚಾಯಿತಿಗಳ ಎದುರು ಪ್ರತಿಭಟನೆ ಹಮ್ಮಿಕೊಳ್ಳಲಾಗುವುದು ಎಂದು ರಾಜ್ಯ ಕೃಷಿ ಮತ್ತು ಗ್ರಾಮೀಣ ಕಾರ್ಮಿಕರ ಸಂಘದ ಅಧ್ಯಕ್ಷ ಎಂ ಪುಟ್ಟಮಾದು ತಿಳಿಸಿದರು. ಸಂಘದ ಕಚೇರಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ರಾಜಕೀಯ ಉದ್ದೇಶದಿಂದ ಕೇಂದ್ರ ಸರ್ಕಾರ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಗಾಂಧೀಜಿಯವರ ಹೆಸರು ತೆಗೆದುಹಾಕಿ Viksit Bharat Guarantee for Rozgar and Ajeevika Mission Gramin V B G RAM G ಹೆಸರಿನಲ್ಲಿ ರಾಜಕೀಯಕ್ಕಾಗಿ ಕಾಯ್ದೆ ತರಲು ಹೊರಟಿರುವುದು ಸರಿಯಲ್ಲ ಎಂದರು. ಈ ಹಿಂದೆ ಕೇಂದ್ರ ಸರ್ಕಾರವು ಉದ್ಯೋಗ ಖಾತ್ರಿ ಯೋಜನೆಯಡಿ ಶೇಕಡ ತೊಂಬತ್ತರಷ್ಟು ಕೂಲಿ ಹಣವನ್ನು ನೀಡುತ್ತಿತ್ತು. ಆದರೆ ಹೊಸ ಮಸೂದೆಯಲ್ಲಿ ಶೇಕಡ ಅರವತ್ತರಷ್ಟು ಹಣವನ್ನು ಕೇಂದ್ರ ಸರ್ಕಾರ, ಉಳಿದ ಶೇಕಡ ನಲವತ್ತರಷ್ಟು ಹಣವನ್ನು ರಾಜ್ಯ ಸರ್ಕಾರ ಭರಿಸಬೇಕು ಎಂದು ಹೇಳಿತ್ತು. ಅಲ್ಲದೆ ಈ ಕಾಯ್ದೆಯಲ್ಲಿ ಕೂಲಿಕಾರರು ಆಯಾ ರಾಜ್ಯಗಳಲ್ಲಿ ಯಾವುದಾದರೂ ಜಿಲ್ಲೆಗಳನ್ನು ಆಯ್ಕೆ ಮಾಡಿಕೊಳ್ಳಬಹುದು ಎಂದು ತಿಳಿಸಿ, ಈಗ ಕೂಲಿಕಾರರ ಉದ್ಯೋಗದ ಹಕ್ಕನ್ನು ಹತ್ತಿಕ್ಕುವ ಕೆಲಸಕ್ಕೆ ಮುಂದಾಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಕಾಯ್ದೆಯನ್ನು ಸಂಪೂರ್ಣವಾಗಿ ಕೇಂದ್ರ ಸರ್ಕಾರ ಸಮಾಧಿ ಮಾಡಿದೆ. ಇದು ಉದ್ಯೋಗ ಖಾತ್ರಿ ಸಮಾಧಿ ಮಾಡಿದೆ ಅಂತ ಹೇಳಿದ್ರೆ ಇಡೀ ಕೃಷಿ ಕೂಲಿಕಾರರ ಬದುಕನ್ನು ಇವತ್ತು ಸಮಾಧಿ ಮಾಡಲಿಕ್ಕೆ ಅದು ಹೊರಟಿದೆ ಎನ್ನುವಂಥದ್ದೇ ಇಲ್ಲಿ ನಾವು ಗಮನಿಸಬೇಕಾಗಿರುವಂಥದ್ದು. ಡಿಸೆಂಬರ್ ಹನ್ನೆರಡನೇ ತಾರೀಕು ಪೂಜ್ಯ ಬಾಪು ಗ್ರಾಮೀಣ ರೋಜ್ಗಾರ್ ಯೋಜನೆ ಅಂತ ಹೇಳಿ ಅಲ್ಲಿಯ ಮಂತ್ರಿಮಂಡಲ, ಕೇಂದ್ರ ಮಂತ್ರಿಮಂಡಲದಲ್ಲಿ ಒಂದು ತೀರ್ಮಾನ ಮಾಡಿ ನಾವು ಈ ಹೆಸರಿನಲ್ಲಿ ಹೊಸದಾಗಿ ತರ್ತೇವೆ ಎಂದರು. ಅದರ ಮಾರನೆಗೆ ಅದನ್ನು ಸಂಪೂರ್ಣವಾಗಿ ಮಾಯ ಮಾಡಿ ಅದನ್ನು V B G Ram G ಅನ್ನುವಂಥದ್ದನ್ನು ವಿಕಸಿತ ಭಾರತವನ್ನು ಕಟ್ತೇವೆ, ಈ ಹೆಸರಿನಲ್ಲಿ ಜಿ ರಾಮ್ ಜಿಯನ್ನು ತರ್ತಾ ಇದ್ದೀವಿ ಅನ್ನುವಂಥದ್ದು ಅವರ ಮುಂದುವರೆದು ಅವರು ಹೇಳಿಕೊಂಡಿದ್ದು. ಇದು ಹಿಂದಿ ಮತ್ತು ಇಂಗ್ಲೀಷ್ನ ಮಿಶ್ರಣವಾಗಿ ಇದನ್ನು ತಂದಿದ್ದಾರೆ. ಇದೇನು ಹೇಳುತ್ತೆ, ಎರಡು ಸಾವಿರದ ಐದರಲ್ಲಿ ಜಗತ್ತೇ ಮೆಚ್ಚುವಂಥ ಏಕೈಕ ಉದ್ಯೋಗದ ಹಕ್ಕನ್ನು ಕೃಷಿ ಕೂಲಿಕಾರರಿಗೆ ನೀಡಲಾಯಿತು. ಆವತ್ತು ಏನು ಅಧಿಕಾರಕ್ಕೆ ಬಂತು, ಆವತ್ತಿನ ಯು ಪಿ ಎ ಒಂದರ ಮಿಶ್ರಣ ಸರ್ಕಾರ, ಎಡಪಕ್ಷಗಳನ್ನು ಒಳಗೊಂಡಂಥ ಈ ಮಿಶ್ರಿತ ಸರ್ಕಾರ ಅಧಿಕಾರಕ್ಕೆ ಬಂದಾಗ ಒಂದು ಕೃಷಿ ಕೂಲಿಕಾರರಿಗಾಗಿ ಒಂದು ಬದುಕನ್ನು ರೂಪಿಸಬೇಕು ಅಂತ ಹೇಳಿ ಎಡಪಕ್ಷಗಳ ಒತ್ತಡದ ಆಧಾರದ ಮೇಲೆ ಸಿ ಎಲ್ ಪಿಯನ್ನು ರಚನೆ ಮಾಡಿಕೊಂಡು ಈ ಕಾಯ್ದೆಯನ್ನು ನಾವು ಜಾರಿ ಮಾಡಲಿಕ್ಕೆ ಆಗಿತ್ತು. ಆದರೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಅವರ ಅಧಿಕಾರಕ್ಕೆ ಬಂದ ದಿನದಿಂದ ಮೋದಿ ಅವರು ಬಹಳ ಪ್ರಮುಖವಾಗಿ ಉದ್ಯೋಗ ಖಾತ್ರಿಯನ್ನು ನಾಶ ಮಾಡುವಂಥ ನಿಟ್ಟಿನಲ್ಲೇ ಅವರು ಅನುದಾನವನ್ನು.
ಕೊಡುವುದರಲ್ಲಿ ಕಡಿಮೆ ಮಾಡ್ತಾ ಬಂದರು. ಅವರು ಸಹಿಸ್ಕೊಳ್ತಾ ಇರಲಿಲ್ಲ. ಕೊನೆಗೆ ಈ ವರ್ಷದಲ್ಲಿ, ಈ ವರ್ಷದ ಕೊನೆಯಲ್ಲಿ ಬಾಕು ಅರವತ್ತು ರೂಪಾಯಿ ಮಾತ್ರ ನಾವು ಕೂಲಿ ಕೊಡ್ತೇವೆ ಎನ್ನುವಂಥದ್ದನ್ನು ಹೇಳಲಿಕ್ಕೆ ಅವರು ಹೊರಟಿರುವಂಥದ್ದು. ಇದೆಲ್ಲವೂ ಏನು ಅಂತ ಹೇಳಿದ್ರೆ, ಕೇವಲ ಭೂಮಾಲೀಕರು, ಶ್ರೀಮಂತ ರೈತರು ಮತ್ತು ಕಾರ್ಪೊರೇಟ್ ಕಂಪನಿಯ ಹಿತವನ್ನು ರಕ್ಷಿಸಲಿಕ್ಕಾಗಿ ಈ ದೇಶದ ಶ್ರಮಿಕ ವರ್ಗವಾದಂಥ ಕೃಷಿ ಕೂಲಿಕಾರರು, ಬಡ ರೈತರು, ಮಧ್ಯಮ ರೈತರನ್ನು ಸಂಪೂರ್ಣವಾಗಿ ನೆಲಸಮ ಮಾಡಲಿಕ್ಕೆ ಹೊರಟಿರುವಂಥದ್ದು ಇಲ್ಲಿ ನಾವು ಗಮನಿಸಬೇಕಾಗ್ತದೆ. ಇದನ್ನು ಇಂಥದನ್ನು ನಮ್ಮ ಕೇಂದ್ರ ಸಮಿತಿ ಈಗಾಗಲೇ ಸಂಪೂರ್ಣವಾಗಿ ವಿರೋಧಿಸಿ ಒಂದು ವಾರದಿಂದ ನಿರಂತರವಾಗಿ ಈ ಹೋರಾಟವನ್ನು ನಾವು ಕೈಗೊಂಡಿದ್ದೇವೆ. ಕರ್ನಾಟಕ ರಾಜ್ಯದಲ್ಲೂ ಮೊನ್ನೆ ನಮ್ಮ ರಾಜ್ಯ ಸಮಿತಿ ಸಭೆ ಸೇರಿ ಎಲ್ಲ ಪಂಚಾಯಿತಿಗಳ ಮುಂದೆ ಮತ್ತು ತಾಲೂಕು ಆಫೀಸ್ಗಳ ಮುಂದೆ, ಕೇಂದ್ರ ಸರ್ಕಾರಿ ಕಚೇರಿಗಳ ಮುಂದೆ ಈ ಕಾಯ್ದೆಯನ್ನು ಅನುಷ್ಠಾನ ಮಾಡಕೂಡದು ಅನ್ನುವಂಥ ಒಂದು ಕಾರಣ ಇಟ್ಕೊಂಡು, ಆ ಷರತ್ತನ್ನು ಇಟ್ಕೊಂಡು, ಆ ಬೇಡಿಕೆಯನ್ನು ಇಟ್ಕೊಂಡು ನಾವು ಹೋರಾಟವನ್ನು ಮಾಡಲಿಕ್ಕೆ ಇದ್ದೇವೆ. ಇಲ್ಲಿ ಎಲ್ಲ ಪಂಚಾಯಿತಿಗಳ ಮುಂದೆ ಗೋ ಬ್ಯಾಕ್ ಜಿ ರಾಮ್ಜಿ ಅನ್ನುವಂಥದ್ದನ್ನು ಇಟ್ಕೊಂಡು ಬ್ಲ್ಯಾಕ್ ಡೇ, ಕಪ್ಪು ದಿನ, ಕೂಲಿಕಾರರ ಬದುಕಿನ ಅವಶ್ಯ ಇದರಲ್ಲಿ ಹೆಸರಿನಲ್ಲಿ ಬದುಕನ್ನು ಚೆಲ್ಲಾಟ ಮಾಡ್ತಾ ಇರುವಂಥ ಈ ಮೋದಿ ಸರ್ಕಾರದ ನೀತಿಯನ್ನು ವಿರೋಧಿಸಿ ಬ್ಲಾಕ್ ಡೇನ ನಾವು ಎಲ್ಲ ಪಂಚಾಯಿತಿಗಳ ಮುಂದೆ ಮಾಡ್ತಾ ಇದ್ದೀವಿ. ಇಪ್ಪತ್ತಾರನೇ ತಾರೀಕು ನಾಳೆ, ನಾಳೆಯಿಂದ ಎಲ್ಲ ಪಂಚಾಯಿತಿಗಳ ಮುಂದೆ ಯಾವುದೇ ಕಾರಣಕ್ಕೂ ಜಿ ರಾಮ್ ಜಿಯನ್ನು ಅವೇರ್ನೆಸ್ ಆಗಲಿ ಅಥವಾ ಪ್ರಚಾರ ಆಂದೋಲನ ಆಗಲಿ ಮಾಡಕೂಡದು ಅನ್ನುವಂಥದ್ದನ್ನು ಇಟ್ಕೊಂಡು ಎಲ್ಲ ಕಡೆ ಅದನ್ನು ಪಂಚಾಯಿತಿ ಒಳಗಡೆ ಅಂಗೀಕರಿಸಬಾರ್ದು, ಚರ್ಚೆನೇ ಮಾಡಬಾರ್ದು, M G N R E ಜಿನೇ ಜಾರಿ ಮಾಡಬಾರ್ದು.
ಸುದ್ದಿಗೋಷ್ಠಿಯಲ್ಲಿ ರಾಜ್ಯ ಕೃಷಿ ಮತ್ತು ಗ್ರಾಮೀಣ ಕಾರ್ಮಿಕರ ಸಂಘದ ಜಿಲ್ಲಾಧ್ಯಕ್ಷ ಬಿಎಂ ಶಿವಮಲ್ಲಯ್ಯ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಬಿ ಹನುಮೇಶ್, ತಾಲೂಕು ಅಧ್ಯಕ್ಷ ಟಿಎಚ್ ಆನಂದ್, ಮದ್ದೂರು ತಾಲೂಕು ಅಧ್ಯಕ್ಷ ಟಿಪಿ ಅರುಣ್ಕುಮಾರ್, ಉಪಾಧ್ಯಕ್ಷ ಗಾಳಿ ಹೊನ್ನಯ್ಯ, ಕಾರ್ಯದರ್ಶಿ ಶೋಭಾ, ಭಾರತೀನಗರ ವಲಯ ಸಮಿತಿ ಅಧ್ಯಕ್ಷೆ ಜಯಮ್ಮ, ಜಿಲ್ಲಾ ಉಪಾಧ್ಯಕ್ಷರಾದ ಟಿ ಶಿವಸಂತ ಗೋಪಾಲಸ್ವಾಮಿ, ಶಂಕರ, ಚಂದ್ರಕಲಾ, ಗೌರಮ್ಮ, ಪ್ರಮೀಳಾ ಸೇರಿದಂತೆ ಹಲವರಿದ್ದರು.